ವಿಶೇಷ ಸನ್ಮಾನ ಸನ್ಮಾನ್ಯ ಶ್ರೀ ಸತೀಶ್ ಜಾರಕಿಹೊಳಿ, ಲೋಕೋಪಯೋಗಿ ಸಚಿವರು ಹಾಗೂ ಬೆಳಗಾವಿ ಜಿಲ್ಲಾ ಉಸ್ತುವಾರಿ ಸಚಿವರು, ಕರ್ನಾಟಕ ಸರ್ಕಾರ. ಬಸವ ಸೇವಾರತ್ನ ಸನ್ಮಾನ ಪತ್ರ. ತಮ್ಮ ಪ್ರಗತಿಪರ ಚಿಂತನೆಗಳು ಮತ್ತು ಕಾರ್ಯಗಳ ಮೂಲಕ ರಾಷ್ಟ್ರ ಮಟ್ಟದಲ್ಲಿ ಪರಿಚಿತರಾಗಿರುವ ತಮ್ಮ ನಾಡಿನ ಜನಪರ ರಾಜಕಾರಣಿ ಸತೀಶ್ ಜಾರಕಿಹೊಳಿ ಅವರ ಕಾರ್ಯಕ್ಷೇತ್ರದ ವ್ಯಾಪ್ತಿಯಲ್ಲಿ ಸಮಾಜದ ಪ್ರಮುಖ ಕ್ಷೇತ್ರಗಳಾದ ರಾಜಕೀಯ, ಔದ್ಯೋಗಿಕ, ಸಾಮಾಜಿಕ, ಶೈಕ್ಷಣಿಕ, ವೈಚಾರಿಕ ಮತ್ತು ಸಾಂಸ್ಕೃತಿಕ ಕ್ಷೇತ್ರದಲ್ಲಿ ತಾವೇ ಒಂದು ಅನುಭವ ಮಂಟಪ ರೀತಿಯಲ್ಲಿ ರಚನಾತ್ಮಕ ಸೇವೆ ಮತ್ತು ಸಾಧನೆ ಎರಡನ್ನೂ ಮಾಡಿದ್ದಾರೆ. ಜ್ಞಾನದ ಬೆಳಕಿನ ಮುಂದೆ ಸತ್ಯದ ಹಾದಿಯಲ್ಲಿ ಮಾನವ ಬಂಧುತ್ವ ವೇದಿಕೆ ಮೂಲಕ ಮೌಢ್ಯ ವಿರೋಧಿ ಚಳವಳಿ, ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ತರಬೇತಿ, ಅನಾಥ ಮತ್ತು ವೃದ್ಧಾಶ್ರಮಗಳಿಗೆ ಗುಪ್ತ ನೆರವು, ಸತೀಶ್ ಶುಗರ್ಸ್ ವತಿಯಿಂದ ಆರ್ಥಿಕ ಸ್ವಾವಲಂಬನೆ, ಸಾಂಸ್ಕೃತಿಕ ಸ್ಪರ್ಧೆ ಏರ್ಪಡಿಸಿ ತಮ್ಮನ್ನು ತಾವು ಸಮಾಜಮುಖಿಯಾಗಿ ಗುರುತಿಸಿಕೊಂಡಿದ್ದಾರೆ. ಬುದ್ಧದೇವ ಬೋಧಿಸಿದ, ಬಸವಣ್ಣನವರು ಬಯಸಿದ, ಅಂಬೇಡ್ಕರ್ ಹೋರಾಡಿದ ಸಮಾನತೆಯ ತಳಹದಿಯ ಸಮ ಸಮಾಜ ನಿರ್ಮಾಣಕ್ಕೆ ವೈಚಾರಿಕ ವಿಚಾರಧಾರೆಯ ಬೀಜ ಬಿತ್ತಿ ಬೆಳೆಸುವ ಕಾರ್ಯವನ್ನು ಸದ್ದಿಲ್ಲದೆ ಮಾಡುತ್ತಾ ಬಸವಾದಿ ಶರಣರ ಕಾಯಕವನ್ನು ಮುಂದುವರಿಸಿ ದೇಶಕ್ಕೆ ಮಾದರಿಯಾಗಿದ್ದಾರೆ. ಶ್ರೀಯುತರು ಮಾಡುತ್ತಿರುವ ಕಾರ್ಯವು ಉತ್ತರೋತ್ತರವಾಗಿ ಸಾಗಲೆಂದು ಬಸವ ಬೆಳವಿಯ ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠದಲ್ಲಿ ನಡೆಯುತ್ತಿರುವ ಶರಣ ಸಂಸ್ಕೃತಿ ಉತ್ಸವ ಎರಡ್ ಸಾವಿರದ ಇಪ್ಪತ್ನಾಲ್ಕು ಹಾಗೂ ಎಂಟುನೂರ ತೊಂಬತ್ತೊಂದನೇ ಬಸವ ಜಯಂತಿಯ ಸಂಭ್ರಮೋತ್ಸವ ಹಾಗೂ ಯಡಿಯೂರು ತೋಂಟದ ಸಿದ್ಧಲಿಂಗ ಮಹಾಸ್ವಾಮಿಯ ಜಾತ್ರಾ ಮಹೋತ್ಸವದ ಪ್ರೇರಣಾದಾಯಕರಾದ ಪೂಜ್ಯ ಶ್ರೀ ಗುರು ಮಹಾಂತ ಅಪ್ಪಗಳು, ಶ್ರೀ ಜಯ ಮಹಾಂತೇಶ್ವರ ಸಂಸ್ಥಾನ ಮಠ ಇಳಕಲ್ ಹಾಗೂ ನೇತೃತ್ವ ವಹಿಸುವ ಪೂಜ್ಯ ಶ್ರೀ ಶರಣಬಸವ ದೇವರು, ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠ ಬಸವಳ ಎಲ್ಲ ಪೂಜ್ಯರ ಕೃಪಾಶೀರ್ವಾದದಿಂದ ಬಸವ ಸೇವಾರತ್ನ ಅಭಿನಂದನಾ ಪತ್ರ ನೀಡಿ ಹಾರೈಸಿ, ಆಶೀರ್ವದಿಸಿ ಅಭಿನಂದಿಸ್ತಾ ಇದ್ದೇವೆ. ಸದಾ ಅಭಿನಂದನೆಯೊಂದಿಗೆ ದಿನಾಂಕ ಮೂವತ್ತೊಂದು ಮೇ ಇಪ್ಪತ್ನಾಲ್ಕು ಪೂಜ್ಯ ಶ್ರೀ ಶರಣಬಸವ ಸ್ವಾಮಿಗಳು, ಶ್ರೀ ಚರಮೂರ್ತಿ ಚರಂತೇಶ್ವರ ವಿರಕ್ತ ಮಠ ಬಸವಬೆಳವಿ. ಈಗ ಸನ್ಮಾನ್ಯ ಸಚಿವರಿಗೆ ಶ್ರೀಮಠದ ಪರವಾಗಿ ಬಸವ ಸೇವಾ ರತ್ನ ಸನ್ಮಾನ ಮತ್ತು ವಿಶೇಷ ಆ, ಆಶೀರ್ವಾದ ಜರುಗ್ತಾ ಇದೆ.